ಇಲ್ಲಿ ಪುರಂದರ ನಮನ ಮತ್ತು ಅಭಿನಂದನಾ ಕಾರ್ಯಕ್ರಮ. ವಿಜಯ್ ಸಮರ್ಥ ಅವ್ರದ್ದು ನೇಚರೇ ಹಂಗೆ, ಒಂದಷ್ಟು ಜನಕ್ಕೆ ವೇದಿಕೆ ಕೊಟ್ರೆ ಏನೇನ್ ಸಾಧಕರಿದ್ದಾರೆ ಅವರಿಂದ ಬೇರೆಯವ್ರಿಗೆ ಅಷ್ಟು ಅನುಕೂಲ. ಅದು ಸಂಸ್ಕೃತಿ, ನಮ್ಮ ಸಾಹಿತ್ಯ, ಈ ಇವರನ್ನೆಲ್ಲ ಪ್ರೋತ್ಸಾಹ ಮಾಡೋದು ನಮ್ಮೆಲ್ಲರದ್ದು ಕರ್ತವ್ಯ ಇದೆ. ವಿಜಯ್ ಸಮರ್ಥ ಅವರು ಸಮರ್ಥವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಹಲವಾರು ಜನ ಮಹಿಳೆಯರನ್ನ ಗೌರವಿಸಿರೋದು ಅವ್ರು ಮಾಡಿರುವಂತ ಕಾರ್ಯಗಳದು. ಯಾಕಂದ್ರೆ ತುಂಬಾ ಜನ ಮಹಿಳೆಯರು ಮನೆ ಬಿಟ್ಟು ಹೊರಗಡೆನೆ ಬರಕ್ ಆಗ್ತ ಆಗಲ್ಲ. ಈ ಸಂದರ್ಭದಲ್ಲೂ ಆನ್ಲೈನ್ ಮುಖಾಂತರ ಭಕ್ತಿಗೀತೆಗಳನ್ನ ಹೇಳ್ಕೊಡೋದು, ಸಂಗೀತದಲ್ಲಿ ಆಸಕ್ತಿಯನ್ನ ಮೂಡಿಸುವಂತದ್ದನ್ನು ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಹೃತ್ಪೂರ್ವಕವಾದಂತ ಅಭಿನಂದನೆ. ನಿರಂತರವಾಗಿ ಅವ್ರು ಮಾಡ್ತಾ ಇರೋದೇ ನಮ್ಗೆಲ್ಲ
ಸರ್, ಎಲ್ಲೋ ಒಂದು ಕಡೆ ಸಂಸ್ಕೃತಿ ಕಾರ್ಯಕ್ರಮಗಳು ತುಂಬ ಕಮ್ಮಿ ಆಗಿದೆ ಅಂತ.
ಇಲ್ಲ ಹಂಗ ಅನ್ಕೊಂಡಿದೀವಿ. ಭಾರತ ಈಗಲೂ ಇದನ್ನೆಲ್ಲ ನಂಬಿರೋ ಅಂತಹ ದೇಶ ಇದು. ನಮ್ದು ರಾಷ್ಟ್ರೀಯತೆ ಇದನ್ನೆಲ್ಲ ಬೆಳವಣಿಗೆ ಆಗಿದ್ದೆ ಈ ರೀತಿಯಾದಂತ ಭಜನೆ ಮುಖಾಂತರ ಈ ದೇಶವನ್ನ ಕಟ್ಟಿರೋ ಅಂಥದ್ದು. ಈ ದೇಶದ ಸಂಸ್ಕೃತಿನೇ ಒಂದು ಭಜನೆಯಲ್ಲೇ ಮುಖಾಂತರ ಕಟ್ಟಿರುವಂಥದ್ದು. ನಂಬಿಕೆ ಇದೆ, ಮಹಿಳೆಯರು ಎಲ್ಲಿ ತನಕ ಇದನ್ನ ಸನಾತನ ಧರ್ಮವನ್ನು ನಾವೆಲ್ಲರೂ ಒಪ್ಪಿ ಈ ರೀತಿಯಾದಂಥ ಚಟುವಟಿಕೆಗಳನ್ನ ಮಾಡ್ತಾ ಇರ್ತೀವೋ, ಹಿಂದೂ ಧರ್ಮ ಮತ್ತು ಭಾರತ ದೇಶ ಹಿಂಗೆ ಉಳಿಯುತ್ತೆ.
ಸಮರ್ಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಈ ದಿನ ರವೀಂದ್ರ ಕಲಾಕ್ಷೇತ್ರ ಹಿಂಭಾಗದಲ್ಲಿರುವ ಸಂಸ ಬಯಲು ರಂಗಮಂದಿರದಲ್ಲಿ ಪುರಂದರ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕರ್ನಾಟಕದ ವಿವಿಧ ಭಾಗಗಳಿಂದ ಸಂಗೀತ ಕ್ಷೇತ್ರದ ಸಾಧನೆ ಮಾಡಿದಂಥ ಹಿರಿಯ ಗಾಯಕರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಹಾಗೆಯೇ ಸುಷಮೀಂದ್ರ ತೀರ್ಥ ಮಹಾಸ್ವಾಮಿಗಳು ಭುವನಗಿರಿ ಮಠ ಬೆಂಗಳೂರು ಅವರು ಸಾನ್ನಿಧ್ಯವನ್ನು ವಹಿಸಿದ್ರು ಮತ್ತು ಅರುಣ್ ಅರುಣ್ರವರು ಮೇಲ್ಮನೆ ಶಾಸಕರ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನಡೆಸಿಕೊಟ್ರು.
ಸಮರ್ಥ ಸಾಹಿತ್ಯ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಬೆಂಗಳೂರು ಆರ್ಯವೈಶ್ಯ ಮಹಿಳಾ ಮಂಡಳಿಗಳ ಒಕ್ಕೂಟದ ಸಹಯೋಗದೊಂದಿಗೆ ಬೆಂಗಳೂರಿನ ಹೆಸರಾಂತ ರವೀಂದ್ರ ಕಲಾಕ್ಷೇತ್ರದ ಹಿಂಭಾಗದಲ್ಲಿರುವ ಸಂಸ ಬಯಲು ರಂಗಮಂದಿರದಲ್ಲಿ ಈ ದಿನ ಪುರಂದರ ನಮನ, ಸಂಗೀತ ಪಿತಾಮಹ ಆದಂತಹ ಪುರಂದರ ನಮನವನ್ನ ನಾವು ಸಲ್ಲಿಸಿದ್ದೇವೆ. ಆ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ವಿವಿಧ ಊರುಗಳಿಂದ ಆಗಮಿಸಿ ಇದು ಅಂತರ್ಜಾಲದ ಮೂಲಕ ಹತ್ತು ಜನ ಹೆಸರಾಂತ ಗಾಯಕಿಯರು ಅವರಿಗೆ ತರಬೇತಿ ನೀಡಿ ಕೇವಲ ಒಂದು ಹದಿನೈದು ದಿನದಲ್ಲಿ ತರಬೇತಿ ನೀಡಿ ಈ ದಿನ ಈ ವೇದಿಕೆಯಲ್ಲಿ, ಮಹಾನ್ ವೇದಿಕೆಯಲ್ಲಿ ಪ್ರಸ್ತುತಪಡಿಸಿದ್ದೇವೆ. ಅದು ಯಶಸ್ವಿಯಾಗಿ ಜರುಗಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ನಾವು ಚಿರಋಣಿ ಎಲ್ಲ ಏನು ಗಾಯ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಹಾಗೆ ಎಲ್ಲ ಎಲ್ಲರಿಗೂ ನಾವು ಚಿರಋಣಿಯಾಗಿದ್ದೇವೆ. ಹಾಗೆ ಸಮರ್ಥ ಸಾಹಿತ್ಯ ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೂ ಹಾಗೂ ವತ್ಸಲ ಮದನ್ ಅವರಿಗೂ ಹಾಗೂ ಮಹಿಳಾ ಮಹಾಸಭಾದ ಸ ಉಮಾ ಸಾಯಿರಾಮ್ ಅವರಿಗೂ ನಾವು ಅನಂತ ಅನಂತ ಧನ್ಯವಾದಗಳು ಹೇಳ್ತೀವಿ. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರೂಜಿಗಳಾದಂತಹ ಸುಷಮೀಂದ್ರ ತೀರ್ಥ ಸ್ವಾಮೀಜಿಯವರು ಭುವನಗಿರಿಯಿಂದ ಬಂದು ಸಾನ್ನಿಧ್ಯ ವಹಿಸಿ ಎಲ್ಲರಿಗೂ ಶುಭಾಶೀರ್ವಾದ ನೀಡಿ ನಮಗೆ ಯಶಸ್ವಿಯಾಗಲೆಂದು ಶುಭ ಹಾರೈಸಿದ್ರು. ಇದನ್ನು ಹೇಳಲಿಕ್ಕೆ ನಾನು ಮೈಸೂರಿಂದ ಬಂದಿದ್ದೇನೆ. ನಾನು ಗೌರವ್ ಸುಧಾ ಮುರಳಿ. ಐನೂರು ಜನ ಭಾಗವಹಿಸಿದ್ರು ಅಂತಾನೆ ಹೇಳ್ಬೋದು ಇದನ್ನ. ಇಲ್ಲ, ಸಮರ್ಥ ಸಾಹಿತ್ಯ ಸಾಂಸ್ಕೃತಿಕ ಪ್ರತಿಷ್ಠಾನದ ವರ್ಷದಲ್ಲಿ ಹನ್ನೆರಡು ಕಾರ್ಯಕ್ರಮಗಳು ಅದ್ಧೂರಿಯಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ಅದರಲ್ಲಿ ಹೆಚ್ಚಿನದಾಗಿ ಬೆಂಗಳೂರಿನಲ್ಲಿ ನಡೆಯುತ್ತೆ, ಮೈಸೂರಿನಲ್ಲಿ
ಅಲ್ಲಿ ಆಗಿರುವಂತಹ ಘಟನೆಗಳನ್ನ ಇನ್ನೂ ಕೂಡ ಪ್ರಸ್ತುತವಾಗಿ ಕೂಡ ನಾವು ನಂಬಿರುವಂತಹ ದೇಶ ನಮ್ಮ ದೇಶ. ಹಾಗಾಗಿ ಈ ದೇಶವನ್ನ ಪೂಜಿಸುವಂಥದ್ದು, ಗೌರವಿಸುವಂಥದ್ದು ಮತ್ತು
ಮುಂದಿನ ಜನಾಂಗಕ್ಕೆ ಹೇಳುವಂಥದ್ದನ್ನ ಆಗಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ನಾವೆಲ್ಲ ಕಾಯ್ತಾ ಇರುವಂಗೆ ಪುರಂದರ ನಮನ ಈ ಕಾರ್ಯಕ್ರಮದಲ್ಲಿ ನನಗೂ ಒಂದು ವಿಜಯ್ ಸಮರ್ಥ ಅವರು ನಮ್ಮ ನಾಲ್ಕೈದು ವರ್ಷದ ಕೆಳಗಡೆ ನನಗೊಂದು ಅವಕಾಶ ಕೊಟ್ಟಿದ್ರು.
ಸಾಂಸ್ಕೃತಿಕ ವೈಭವ ಅಂತಾನೆ ಸುಮಾರು ಎಂಟುನೂರು ಕಲಾವಿದರು ಒಳಗೊಂಡಂತಹ ಒಂದು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗಿದ್ದು ರಾತ್ರಿ ಹನ್ನೊಂದುವರೆ ತನಕ ನಡೆದಂತಹ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಹಾಗೆ ರಾಜ್ಯದ ವಿವಿಧೆಡೆ ಎಲ್ಲ ನಡೀತಾ ಬರ್ತಾ ಇರುತ್ತೆ.
ಆ, ಅವತ್ತಿನಿಂದ ಇಲ್ಲಿಯವರೆಗೂ ಸಾಕಷ್ಟು ಕಾರ್ಯಕ್ರಮಗಳ ಬಗ್ಗೆ ಯಾರ್ಯಾರು ಅಭಿನಂದನೆಯನ್ನ ಸ್ವೀಕರಿಸಿದ್ರು ಅವರಿಗೆ ವಿಶೇಷವಾದಂತಹ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
ವಿಜಯ್ ಸಮರ್ಥ್ರವರು ಅವರು ವರ್ಷಕ್ಕೆ ಹನ್ನೆರಡು ಕಾರ್ಯಕ್ರಮಗಳ ಹಾಗೆ ಮಾಡ್ಕೊಂಡು ಹೋಗ್ತಾರೆ. ಆ ಅಭಿನಂದನೆಗಳನ್ನು ಸಹ ಗೌರವವನ್ನು ಸಹ ಗುರುತಿಸ್ತಾರೆ. ಹಲವಾರು ಜನಗಳು ಇಡೀ ಕರ್ನಾಟಕದಲ್ಲಿರುವಂತಹ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಹಲವಾರು ಜನಗಳಿಗೆ ಇಲ್ಲಿ ವೇದಿಕೆಯನ್ನು ಕಲ್ಪಿಸಿ ಅವರಿಗೆ ಅಭಿನಂದನೆಗಳು, ಗೌರವವನ್ನು ಸಮರ್ಪಿಸಿ ಸನ್ಮಾನವನ್ನು ಮಾಡ್ತಾರೆ.
ಸಾಧನೆ ಮಾಡಲಿಕ್ಕೆ ನಮಗೆ ತುಂಬಾ ದೊಡ್ಡ ಆ, ಜಗತ್ತಿದೆ. ಹಾಗಾಗಿ ಆ ಸಾಧನೆಯಲ್ಲಿ ತಮ್ಮೆಲ್ಲರ ಕೊಡುಗೆ ಅತ್ಯಂತ ಆ, ಅಮೂಲ್ಯವಾದದ್ದು. ಈ ಸಾಧನೆಗಳ ಮುಖಾಂತರ ಇಡೀ ಸಮಾಜವನ್ನ ಕಟ್ಟುವಂಥದ್ದು, ಸಂಸ್ಕಾರ ಸಂಸ್ಕೃತಿಯನ್ನ ಕಟ್ತಾ ಇರುವಂಥ ತಮಗೆಲ್ಲರಿಗೂ ಪೂರ್ವಕವಾದಂಥ ಧನ್ಯವಾದಗಳನ್ನ, ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು.
ಹಲವಾರು ವ್ಯಕ್ತಿಗಳ ಹೆಸರಿನಲ್ಲಿ ಈ ಒಂದು ಸನ್ಮಾನಗಳನ್ನ ಇಟ್ಕೋತಾರೆ. ಈ ಎಲ್ಲಕ್ಕೂ ಕಾರಣಕರ್ತರು ಶ್ರೀ ಶ್ರೀಯುತ ಶ್ರೀ ವಿಜಯ್ ಸಮರ್ಥ್ರವರು.